ರಮೇಶ ಇಟ್ಕೋ, ರಮೇಶ ಇಟ್ಕೋ. ರಮೇಶ, ರಮೇಶ ಶಾಲೆ ಇಟ್ಕೋ. ಅಕ್ಕನಿಗೂ ಹಾಕು, ಹಂಗೆ ಒಟ್ಟಿಗೆ ಒಟ್ಟಿಗೆ ಇರು ಇರು, ಒಟ್ಟಿಗೆ ಒಟ್ಟಿಗೆ
ಒಳಗೆ ಕೂರ್ಸಮ್ಮ. ಇಲ್ಲ, ಒಳಗೆ ಕೂರ್ಸು, ಒಳಗೆ. ಇವತ್ತು ಅರವತ್ತನೇ ವರ್ಷಕ್ಕೆ ನಾನು ಕಾಲಿಡ್ತಾ ಇದ್ದೀನಿ. ಸರಳವಾಗಿ ನಾನು ಹುಟ್ಟುಹಬ್ಬನ ಆಚರಿಸ್ಕೊಬೇಕು ಅಂತಿದ್ದೆ. ಆದರೂ ನಮ್ಮ ಇವತ್ತು ಎಲ್ಲ ಕಡೆಯಿಂದನೂ ಜನ, ನಮ್ಮ ಮೈಸೂರು ಅಂತಲ್ಲ, ಎಲ್ಲ ಕಡೆಯಿಂದನೂ ಬರ್ತಾ ಇದ್ದಾರೆ. ತುಂಬ ಖುಷಿ ಆಯ್ತೈತೆ. ತನ್ ನಮ್ಮ ಅಭಿಮಾನಿಗಿಂತ ಹೆಚ್ಚಾಗಿ ನಮ್ಮನ್ನು ದೇವರು ಅಂತ ಹೇಳ್ಬೇಕು ಅವ್ರನ್ನ. ಇಲ್ಲ, ತುಂಬ ಜನ ಬಂದು ನನಗೆ ವಿಶ್ ಮಾಡಿ ಹೋಯ್ತಾ ಇದ್ದಾರೆ. ನಾನು ಸರಳವಾಗಿ ಮಾಡ್ಕೊಬೇಕು ಅಂತಿದ್ದೆ, ಬಟ್ ಸರಳವಾಗಿ ಆಗಿಲ್ಲ. ಹೋದ್ಸಲಿಂದನೂ ನಾನು ತೀರ್ಮಾನ ಮಾಡಿಬಿಟ್ಟಿದ್ದೆ, ಏನು ಬೇಡಪ್ಪ, ಸರಳವಾಗಿ ಯಾರ್ಯಾರು ಬರ್ತಾರೆ ಬಂದವ್ರು ವಿಶ್ ಮಾಡೋಣ ಅಂತ. ನಾನು ನೋಡ್ತಾ ಇದ್ರೆ ಇವತ್ತು ನಿಜವಾಗ್ಲೂ ಸಾವಿರಾರು ಜನ ಬಂದು, ಬೆಳಿಗ್ಗೆ ಸ್ಟಾರ್ಟ್ ಆಗಿದ್ದು ಮೇಡಮ್, ಒಂದು ಹನ್ನೊಂದು ಗಂಟೆ ಸ್ಟಾರ್ಟ್ ಆಗಿದ್ದು ಬರ್ತಾ ಇದ್ದಾರೆ. ತಿರ್ಗಾ ಮತ್ತೇನು ಇದೇ ಥರ ಕ್ರೌಡ್ ಇರ್ತದೆ ಜನ. ತುಂಬ ಖುಷಿ ಆಯ್ತಿದೆ ನನಗೆ ಮೇಡಮ್.
ನೀವೇನಾದ್ರು ಕಾರ್ಯಕ್ರಮ
ಏನಿಲ್ಲ ಮೇಡಮ್, ಏನು ಕಾರ್ಯಕ್ರಮ ಏನಿಲ್ಲ.
ಮನೆ
ಇಲ್ಲ, ಈ ಮನೆ ಹತ್ರನೇ ಮಾಡ್ತಾ ಇದ್ದೀನಿ.
ಮೇಡಮ್ ಇವತ್ತು
ಇವತ್ತು ನಮ್ಮ ಯಜಮಾನ್ರು ಮಹದೇಶ್ವರದ್ದು ಇವತ್ತು ಅರವತ್ತು ವರ್ಷದ ಹುಟ್ಟುಹಬ್ಬ ಮಾಡ್ಕೋತಾ ಇದ್ದಾರೆ.
ರಮೇಶ್
ಬೆಳಗ್ಗೆಯಿಂದ ಸಹ ಅವರ ಅಭಿಮಾನಿಗಳು, ಹಿತೈಷಿಗಳು ಎಲ್ಲ ಸಹ ಬಂದು ಅವ್ರಿಗೆ ತುಂಬ ತುಂಬ ಪ್ರೀತಿಯಿಂದ ಬಂದು ಶುಭನ ಹಾರೈಸ್ತಾ ಇದ್ದಾರೆ. ಅವರಿಗೆ ಚಾಮುಂಡೇಶ್ವರಿ ದೇವಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.
ರಮೇಶ್
ಭಾಳ ಖುಷಿಯಾಗುತ್ತೆ. ನಮ್ಮ ಜೊತೆಗೆ ಎಲ್ಲರೂ ಯಾವುದೇ ಒಂದು ಪ್ರೋಗ್ರಾಮ್ ಮಾಡಬೇಕಾದ್ರು ಪಾಪಣ್ಣ, ರಮೇಶಣ್ಣ, ಕೃಷ್ಣಮೂರ್ತಿ ಸರು ಎಲ್ಲ ಒಂದು ಅವ್ರ ಫ್ರೆಂಡ್ಸ್ ಎಲ್ಲ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ಡಿಫ್ರೆಂಟಾಗಿ ಮಾಡ್ತಾರೆ.
ವಿಷ್ಣುಮೂರ್ತಿ.
ಇವತ್ತು ಸಹ ಅವರು ನಮ್ಮ ಯಜಮಾನ್ರು ಬರ್ತಡೇಗೆ ವಿಶ್ ಮಾಡೋಕ್ಕೆ ಬಂದಿದ್ದಾರೆ. ಅವ್ರಿಗೆ ಆರೋಗ್ಯ ಆಯುಸ್ಕೊಡ್ಲಿ ದೇವರು ಅಂತ ಕೇಳ್ಕೊತೀನಿ. ಕಾರ್ಯಕ್ರಮ ಏನಿದೆ ಅಂತ ಕೇಳಿದ್ರಿ. ಇವತ್ತು ಕಾರ್ಯಕ್ರಮ ನಾವು ಹುಟ್ಟುಹಬ್ಬದ ದಿನವೇ ಮಾಡಬೇಕು ಅಂತ ಏನಿಲ್ಲ. ಅವ್ರಿಗೆ ಡೈಲಿ ನೂರಾರು ಜನ ಬರ್ತಾರೆ ಮನೆಗೆ.
ಒಂದು ಸಹಾಯನ ಕೇಳ್ಕೊಂಬರ್ತಾ ಇರ್ತಾರೆ. ಅವ್ರು ಡೈಲಿ ನಮ್ಮಲ್ಲಿ ನಮ್ಮ ಕೈಲಿ ಏನಾಗುತ್ತೆ ಅದು ನಮ್ಮ ಯಜಮಾನ್ರು ಮಾಡ್ಕೊತ ಬರ್ತಾಯಿದ್ದಾರೆ. ಕಾರ್ಯಕ್ರಮ ಇವತ್ತೇ ಮಾಡಬೇಕು ಅಂತೇನಿಲ್ಲ, ಡೈಲಿ ನಡೀತಾ ಇರುತ್ತೆ ರೊಟೀನ್ ಅದು. ದೇವರು ನಮಗೆ ಶಕ್ತಿ ಏನೋ ಅಲ್ಪ ಸ್ವಲ್ಪ ಕೊಟ್ಟಿದ್ದಾರೆ, ಸಹಾಯ ಮಾಡ್ಕೊಂಬರ್ತಾಯಿದ್ದೀವಿ. ಇನ್ನು ಮುಂದೆ ಅದೇ ರೀತಿ ನಮ್ಮ ಯಜಮಾನ್ರಾಗಿರ್ಬೋದು, ನಾವಾಗಿರ್ಬೋದು, ಕುಟುಂಬ ಎಲ್ಲರೂ ಸಹ ಎಲ್ಲ ಜನದ ಮಧ್ಯದಲ್ಲೇ ಇದ್ದು ನಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತೀನಿ ಎಲ್ಲರಿಗೂ. ಇಲ್ಲ, ಅವರು ಹೋದ ವರ್ಷನೇ ಡಿಸೈಡ್ ಮಾಡಿದ್ರು, ಬೇಡ ಸರಳವಾಗೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದಾರೆ. ಅಂದರೆ ಅವ್ರ ಕೈಲಿ ಏನೇನಾಗುತ್ತೆ, ಯಾವ ಹೆಚ್ಚಿನ ಶಕ್ತಿ ಮೀರಿ ಅವರು ಬಡವ್ರಿಗಾಗಿರ್ಬೋದು, ಎನಿ ಒನ್ ಯಾವ್ದ್ಯಾವ್ದು ಅವ್ರು ಹೇಳ್ಕೊಳಕ್ಕೋಗಲ್ಲ, ಏನು ಮಾಡಿದ್ರು ಅವ್ರ ದೊಡ್ಡ ಗುಣ ಅದು. ಏನು ಭಗವಂತನಿಗೆ ಪ್ರೀತಿ ಆದರೆ ಸಾಕು, ಅದೇನು ಹೇಳ್ಕೋಬೇಕು ಅಂತೇನಿಲ್ಲ. ಈ ಸಂದರ್ಭದಲ್ಲಿ ಅವಳಿಗೆ ಅವ್ರಿಗೆ ಆರೋಗ್ಯ ಆಯುಸ್ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ತಮಗೂ ಸಹ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ನೀವೆಲ್ಲ ಬಂದು ನಮ್ಮ ಜೊತೆಗಿದ್ದು ಸಹಕಾರ ಸಹಕಾರ ಕೊಡ್ತೀರಾ, ನಿಮಗೂ ಸಹ ನನ್ನ ಧನ್ಯವಾದಗಳು ಕೇಳ್ತೀನಿ. ಯಾವುದೇ ಪ್ರೋಗ್ರಾಮ್ ಇದ್ರೂ ಸಹ ನೀವೆಲ್ಲ ಬಂದು ಪ್ರೀತಿಯಿಂದ ಶೂಟ್ ಮಾಡ್ತೀರಾ, ನಿಮಗೂ ದೇವರ ಆರೋಗ್ಯ ಆಯುಸ್ಕೊಡ್ಲಿ ಅಂತ ಕೇಳ್ಕೊತೀನಿ. Thank you ಪಾ.
ನಮಸ್ಕಾರ. ಇವತ್ತು ಮಾದೇಶಣ್ಣವರ ಅರವತ್ತನೇ ವರ್ಷದ ಹುಟ್ಟುಹಬ್ಬ. ಹೋದ ವರ್ಷ ಅವ್ರು ಹುಟ್ಟುಹಬ್ಬ ಮಾಡ್ಕೊಳ್ಳಿಲ್ಲ, ಸಿಂಪಲ್ಲಾಗಿ ಮಾಡಿದರು.
ಸಿಂಪಲ್.
ಆದರೆ ಈ ವರ್ಷ ನಾವು ಹೇಳಿ ಹೇಳಿ ಸಾಕಾಗಿ ಈಗ ಮಾಡ್ತಾ ಇದ್ದಾರೆ. ಅದು ಮನೇಲೇ ಮಾಡ್ತಾ ಇದ್ದಾರೆ, ಅದು ಸಿಂಪಲ್ಲಾಗೇ ಮಾಡ್ತಾ ಇದ್ದಾರೆ. ಖರ್ಚು ಗಿರ್ಚು ಏನಿಲ್ಲ. ಅವ್ರ ಅಭಿಮಾನಿಗಳು ಅವರಾಗಿದ್ದವರೇ ಬಂದು ಸಾಕಷ್ಟು ಖರ್ಚು ಮಾಡಿ ಅವ್ರ ಪ್ರೀತಿ ವಿಶ್ವಾಸನ ಇಲ್ಲಿ ತೋರಿಸ್ತಾ ಇದ್ದಾರೆ. ಹೋದ ವರ್ಷ ಕೂಡ ಅವ್ರು ಮಾಡ್ಕೊಳ್ಳಲ್ಲ ಅಂತ ಹೇಳಿದಾಗ ಎಲ್ಲರೂ ಬಂದು ಅವ್ರ ಮನೆ ಮುಂದೆ ಕಾಂಪೌಂಡು ಬಾಗ್ಲು ಎಲ್ಲ ಕಡೆನೂ ಹೂವಿನಾರಗಳು ಹಾಕ್ಬಿಟ್ಟು ಹೋಗಿದ್ರು. ನಾವು ಬಂದು ನೋಡಿದಾಗ ಅದೇನು ಅನ್ನಿಸ್ತು ಅಂದರೆ, ಈಗ ದೇವಸ್ಥಾನಕ್ಕೆ ಹೋಗ್ತೀವಿ, ಆ ದೇವಸ್ಥಾನದಲ್ಲಿ ಬಾಗ್ಲು ಹಾಕಿದ್ರೆ ಈಚೆನೆ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಆ ಥರ ಅಭಿಮಾನಿಗಳು ಅಷ್ಟು ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ. ಇದು ಯಾವಾಗಲೂ ಹೀಗೆ ಇರಲಿ. ಅವರು ಅರವತ್ತನೇ ವರ್ಷ ದೊಡ್ಡದಬ್ಬ ಮಾಡ್ಕೊತಾ ಇದ್ದಾರೆ, ಇನ್ನೂ ಅರವತ್ತು ವರ್ಷ ದೊಡ್ಡದಬ್ಬ ಮಾಡ್ಕೊಳ್ಳಿ, ನಮ್ಮನ್ನು ಹೀಗೆ ಕರೀತಾ ಇರಲಿ ಪ್ರತಿ ವರ್ಷನೂ ಅಂತ ನಾವು ತುಂಬ ಹೃದಯದಿಂದ ಅವ್ರಿಗೆ ಹಾರೈಸ್ತೀವಿ. ಶುಭಾಶಯನ ನಿಮ್ಮ ಮಾಧ್ಯಮ ಮುಖಾಂತರ ಕೋರ್ತೀವಿ.
ಸಿ ಮಾದೇಶ್ ಅವರು ಮಾಜಿ ನಗರ ಪಾಲಿಕೆ ಸದಸ್ಯರು ಹಾಗೂ ನನ್ನ ಆತ್ಮೀಯ ಸ್ನೇಹಿತರು, ಚಡ್ಡಿ ದೋಸ್ತು ಅಂತ ಹೇಳ್ಬೋದು. ಅವರು ಇವತ್ತು ಅರವತ್ತನೇ ವರ್ಷದ ಹುಟ್ಟುಹಬ್ಬನ ಆಚರಿಸ ತುಂಬ ಸರಳವಾಗಿ ಆಚರಿಸ್ಕೊತಾ ಇದ್ದಾರೆ. ಆದರೆ ಅವ್ರ ಅಭಿಮಾ ಅಭಿಮಾನಿಗಳು ಬಿಡ್ತಾ ಇಲ್ಲ. ನಾವು ಬಂದು ಅವರೇ ಬಂದು ಬೆಳಗ್ಗೆಯಿಂದ ಇವತ್ತು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಮೋಸ್ಟ್ಲಿ ಮಧ್ಯರಾತ್ರಿ ಆದರೂ ಆಗ್ಬೋದು. ಸೊ ಈ ಒಂದು ಸಂದರ್ಭ ಹೇಳೋದಿಷ್ಟೇ, ಅವ್ರು ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಒಂದು ಮಾತು ಕೇಳಿದ್ರಿ, ಅಕ್ಕ ಅವ್ರು ಹೇಳ್ದಂಗೆ ಏನು ಕಾರ್ಯಕ್ರಮ ಹಾಕೊಂಡಿದ್ರು ಅಂತ ಹೇಳ್ಬಿಟ್ಟು. ಅವರು ವರ್ಷದ ಮುನ್ನೂರ ಇಪ್ಪತ್ತಾರು ದಿನನೂ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ. ಅದಕ್ಕೇನು ಇವತ್ತೇ ಆಗಬೇಕು ಅವತ್ತೇ ಆಗಬೇಕು ಅಂತೇನಿಲ್ಲ. ಸೊ ಅವ್ರಿಗೆ ಈ ಸಂದರ್ಭನ ಕೇಳ್ಕೊ ಸ್ನೇಹಿತನಾಗಿ ಕೇಳ್ಕೊಳ್ಳೋದಿಷ್ಟೇ, ಅಭಿಮಾನಿಯಾಗಿ ಕೇಳ್ಕೊಳ್ಳೋದಿಷ್ಟೇ, ದೇವರು ಆಯು ಆರೋಗ್ಯವನ್ನು ಕೊಟ್ಟು ಮುಂದೆನೂ ಸಹ ಅವರು ಈ ಒಂದು ಸೇವೆಯನ್ನು ಮಾಡಿಕೊಂಡು ಒಂದು ನಾವು ಏನು ಹೇಳ್ತೀವಿ, ಎಮ್ ಎಲ್ ಎ ಅವರ ಒಂದು ನನಗೆ ಭಾಳ ಆಕಾಂಕ್ಷೆ ಇದೆ ಅವ್ರ ಬಗ್ಗೆ ಲಾಸ್ಟ್ ಟೈಮ್ ಹೇಳಿದ್ದೆ.
ಎಮ್ ಎಲ್ ಎ ಆಗಬೇಕು.
ಸೊ ಅದೊಂದು ಅಭಿಪ್ರಾಯ ನನಗಿದೆ. ಅದಕ್ಕೆ ಅವರಿಗೆ ದೇವರು ಆಶೀರ್ವಾದ ಕೊಡಲಿ ಮತ್ತು ಎಲ್ಲ ಸಹಕಾರ, ಜನಗಳ ಸಹಕಾರ ಇದ್ದೇ ಇದೆ. ಸೊ ಅವ್ರಿಗೆ ಆಯುರ್ ಅಕ್ಷರವನ್ನು ಕೊಟ್ಟು ಮುಂದೆ ಸಹ ಅವರು ಒಂದು ಬರ್ತಡೇಯನ್ನು ನಮ್ಮ ರಮೇಶ್ ಹೇಳ್ದಂಗೆ ಅರವತ್ತು ವರ್ಷಗಳು ಇನ್ನೂ ಅರವತ್ತು ವರ್ಷ ಆಚರಣೆ ಮಾಡಿಕೊಳ್ಳಿ. ಅವ್ರು ಕರೀಲಿ ಕರೆದೇ ಇರಲಿ, ನಾವು ಪ್ರೀತಿ ಅಭಿಮಾನ ಇಟ್ಟು ಬರ್ತಾ ಇರ್ತೀವಿ. ಸೊ ಒಂದು ಅಬ್ ಆಸೆ ಲಾಸ್ಟ್ ಹೇಳಬೇಕು ಅಂತ ಅಂದರೆ, ಮುಂದೆ ಬರುವಂತಹ ನೆಕ್ಸ್ಟ್ ಇಪ್ಪತ್ತೆಂಟು ಚುನಾವಣೆ ಇರ್ಬೋದು, ಇಪ್ಪತ್ತಾರು ಇರ್ಬೋದು, ಇಪ್ಪತ್ತೇಳು ಇರ್ಬೋದು, ಗೊತ್ತಿಲ್ಲ. ಅವನ ಅದರಲ್ಲಿ ಎಮ್ ಎಲ್ ಎ ಒಂದು ಸ್ಥಾನವನ್ನು ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಾದಂತಹ ಒಂದು ಕೊಡುಗೆ ಅಂದರೆ ಸೇವೆಯನ್ನು ಮಾಡಲು ಅವಕಾಶ ಮಾಡಿಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ಕೊತೀನಿ. ನಮಸ್ಕಾರ.
Nandini, Bharat news T V, Mysore.